ಬಾಕಿ ಇರುವ ಬೆಳೆ ಪರಿಹಾರವನ್ನು ಶೀಘ್ರವೇ ಮಂಜೂರು ಮಾಡುವಂತೆ ನಿಡಗುಂದಿ ತಾಲೂಕಿನ ಕರವೇ ಕಾರ್ಯಕರ್ತರು ಆಗ್ರಹಿಸಿದರು. ಈ ವರ್ಷ ತೀವ್ರ ಬರಗಾಲದಿಂದ ರೈತರು ಕಂಗೆಟ್ಟಿದ್ದಾರೆ. ಇನ್ನೂ ಸಾಕಷ್ಟು ರೈತರಿಗೆ ಬೆಳೆ ಪರಿಹಾರ ಜಮಾ ಆಗದೇ ಇರುವುದರಿಂದ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಶೀಘ್ರವೇ ಬಾಕಿ ಇರುವ ಬೆಳೆ ಪರಿಹಾರದ ಮೊತ್ತವನ್ನು ಆಯಾ ರೈತರ ಖಾತೆಗೆ ಜಮಾ ಮಾಡುವಂತೆ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ವೇಳೆ ಅನೇಕ ಜನ ಕರವೇ ಕಾರ್ಯಕರ್ತರು, ರೈತ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ಜಿಲ್ಲೆಯನ್ನ, ನಮ್ಮ ತಾಲೂಕನ್ನ ಬರ ಪೀಡಿತ ತಾಲೂಕನ್ನಾಗಿ ಘೋಷಣೆ ಮಾಡಿದೆ. ಆದ್ರೆ ಸಕಾಲಕ್ಕೆ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರ ಹಣ ಇನ್ನು ರೈತರ ಖಾತೆಗಳಿಗೆ ಜಮಾ ಆಗಿಲ್ಲ. ಸರ್ಕಾರ ಈಗಾಗಲೇ ಬರ ಪರಿಹಾರ ಹಣವನ್ನು ಮಂಜೂರು ಮಾಡಿದೆ. ಆದ್ರೂ ಕೂಡ ಎಷ್ಟು ಆಗಿದೆ. ಆದ ಕಾರಣದಿಂದ ಆದಷ್ಟು ಬೇಗ ರೈತರು ಮುಗ್ಧ ಜನಗಳು, ಅವ್ರಿಗೇನಪ್ಪಾ ಅಂದ್ರೆ ಸರಿಯಾದ ಮಾಹಿತಿಯನ್ನ ಒದಗಿಸ್ತಕ್ಕಂಥ ಕೆಲಸವನ್ನು ಇವತ್ತು ದಿವಸ ಏನಪ್ಪಾ ಅಂದ್ರೆ ಅಧಿಕಾರಿಗಳೇ ಮಾಡಬೇಕು. ಖಾತೆಗಳಿಗೆ, ಆಧಾರ್ ಕಾರ್ಡಿಗೆ ಅಕೌಂಟ್ಗಳ ಲಿಂಕ್ ಆಗಿಲ್ಲ ಮತ್ತು ಪಹಣಿಗೆ ಈಗಾಗಲೇ ತಾವೆಲ್ಲ ಏನಪ್ಪಾ ಅಂದ್ರೆ ಉತ್ತಾರಿಗಳ ಉತ್ತಾರಿಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದೀರಿ, ಖಾತೆಗಳನ್ನು ಲಿಂಕ್ ಮಾಡ್ತಾ ಇದ್ದೀರಿ. ಸರಿಯಾದ ಮಾಹಿತಿಯನ್ನ ತಳಮಟ್ಟದ ಅಧಿಕಾರಿಗಳು ಕೂಡ ಏನಪ್ಪಾ ರೈತರಿಗೆ ನೀಡಬೇಕು. ಆ ರೈತರ ಮನೆ ಮನೆಗೆ.
ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. बोलो भारत माता की, बोलो भारत माता की. ವಂದೇ ವಂದೇ. ಆಗಿರುವಂತ ತೊಂದರೆಗಳಿಗೆ ತಮ್ಮ ಸ್ಥಳೀಯ ಅಧಿಕಾರಿಗಳ, ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು.